ಹಲೋ ಸ್ನೇಹಿತರೆ, welcome to my YouTube channel. ಇವತ್ತು ಅತ್ತೆದು ಕಾರ್ಯ, ಈಗ ಪಿತೃಪಕ್ಷ ಅಲ್ಲ, ಹಾಗೆ ಕಾರ್ಯ ಇತ್ತು ಮನೆಯಲ್ಲಿ. ತಂದೆ ತಾಯಿ ಇರುವಾಗ ಚೆನ್ನಾಗಿ ನೋಡಬೇಕು. ಪುರೋಹಿತರು ಅದೇ ಹೇಳ್ತಾ ಇದ್ರು, ಅವರಿಗೆ ಸಹ ಬಾಯಾರಿಕೆ, ಹಸಿವು ಎಲ್ಲ ಆಗ್ತದೆ. ಆ ಟೈಮಲ್ಲಿ ತಿಥಿ ಪ್ರಕಾರದಲ್ಲಿ ನೋಡಿ, ಪಂಚಾಂಗ ನೋಡಿ ಕಾರ್ಯ ಕಾರ್ಯ ಮಾಡುವಂಥದ್ದು.
ಸಹಸ್ರಶೀರ್ಷ ಪುರುಷಃ ಸಹಸ್ರಾಕ್ಷಃ ಸಹಸ್ರಪಾದಮುಷಿತೋ ವೃತ್ವಾತ್ಯಾತಿಷ್ಠದಶಾಂಗುಲಂ ಪುರುಷ ಏವೇದಗಂ ಪಾಠ. ಪುರುಷ ಏವೇದಗಂ ಸರ್ವಂ ಎರಟಿಗಿಲ್ಲ ಬರಲ್ಲವೇ. ಪುರುಷ ಏವೇದಗಂ ಸರ್ವಂ ಯದ್ಭೂತಂ ಯಚ್ಚ ಭವ್ಯಂ ತಾಮೃತಶಾಮ ಯಥನೇನಾತಿರೋಹತೆ ಏತಾವಾನಸ್ಯ ಮಹಿಮಾ ತೋಚ್ಛಾಯ ಶ ಪುರುಷಃ ಪಾದೋऽಸ್ಯ ವಿಶ್ವ ಭೂತಾನಿ ತ್ರಿಪಾದಸ್ಯಾಮೃತಂ ದಿವಿ ತ್ರಿಪಾದಸೂರ್ಧ್ವೋದಿ ಪುರುಷಃ ಪಾದೋಸ್ಯೇಹ ಪಾದಪುನಃ ಐಕೈಕ ತಸೋ ಮತ್ತೆ ಶಾಸನಾನಶನೆ ಅಭಿ ಜನವರಿ ಮಲ್ಪಲೆ ಶಾಸನಾನಶನೆ ಅಭಿ ತಸ್ಮಾತ್ ವಿರಾಳಾ ಜಾಯೇತ ವಿರಾಜೋ ಪಿಂಡ ಉಲ್ಟಾ ಮಲ್ಪಲೆ ಶ್ರೇಯ ಜಾತಶ್ರೇಯಾಯ ಶ್ರೇಯಂ ವಯೋ ಜಗವಿದಾತಿ ಶ್ರೀಮ ಸಮೃದ್ಧಮಯಂತೆ ಸತ್ಯಾಸಮಿತಮಿತ್ರೋ ಶ್ರೀವೇನ ಸಂದೀಯತೆ ಪ್ರಜಯ ಪಶ್ಯೇಯ ಏವಂ ವೇದ ಕೊರ್ಲೆ ಜಂಗಲ ಬಲ ಮಲ್ಪಲೆ ಅಲ್ವಾ. ಅಪ್ಪ ಅಮ್ಮನ ಪಟಕ್ಕೆ ಆರತಿ ಮಾಡ್ಕೊಳ್ಳೆ. ಶ್ರೇಯ ಜಾತಶ್ರೀ ಎಲ್ಲ ಆಸೆ, ಆಕಾಂಕ್ಷೆ, ಸಂಕಲ್ಪಗಳಿದೆ, ಆ ಎಲ್ಲ ಸಂಕಲ್ಪಗಳನ್ನು ಚರಡಿಟ್ಟು ಪಿತೃದೇವತೆಗಳೆಲ್ಲರೂ ಕೂಡ ನಮಗೆ ಅನುಗ್ರಹ ಆಶೀರ್ವಾದ ಪ್ರಾಪ್ತಿ ಮಾಡಿಕೊಡಿ ಅಂತೇಳಿ ಒಂದು ನಿಮಿಷ ಕಾಲ ಕಣ್ಣು ಮುಚ್ಚಿಕೊಂಡು ಭಕ್ತಿಯಿಂದ ಪ್ರಾರ್ಥನೆ ಮಾಡಿಕೊಳ್ಳಿ. ವೇದಾಂತ ಪ್ರತಿಪಾದ್ಯವಾದಂತಹ ಈ ಒಂದು ಜಗತ್ತು, ಈ ಜಗತ್ತಿನಲ್ಲಿ ಮನುಷ್ಯರಾದ ನಮ್ಮೆಲ್ಲರ ಜೀವನ ನಡೆಸಬೇಕಾದ್ರೆ ನಮ್ಮೆಲ್ಲರ ಜೀವನಕ್ಕೆ ತಂದೆ ತಾಯಿಗಳ, ಗುರು ಹಿರಿಯರ ಅನುಗ್ರಹ ಆಶೀರ್ವಾದ ನಮ್ಮ ಜೀವನದಲ್ಲಿ ಅತಿ ಮುಖ್ಯವಾಗಿರಬೇಕು. ವೇದಗಳಲ್ಲಿ ಋಷಿಮುನಿಗಳು ಒಂದು ಮಾತು ಹೇಳ್ತಾರೆ, ಶ್ರದ್ಧೆಯ ಇತಿ ಶ್ರಾದ್ದ ಅಂತ ಹೇಳ್ತಾರೆ. ನಮಗೆ ನಮ್ಮ ಪಿತೃಗಳ ಮೇಲಿರ್ತಕ್ಕ ನನ್ನ ಶ್ರದ್ಧಾಭಕ್ತಿ ಹೇಗೆ ನಮಗೆ ಬೆಳಗ್ಗೆಯಿಂದ ಸಾಯಂಕಾಲದವರೆಗೆ ಹಸಿವಾಗ್ತದೋ, ಬಾಯಾರಿಕೆ ಆಗ್ತದೋ, ಅದನ್ನೆಲ್ಲ ಹೇಗೆ ನಿವಾರಿಸ್ಕೊಳ್ತೇವೋ ಅದೇ ರೀತಿಯಾಗಿ ಮೃತ ಹೊಂದವರು ನಮ್ಮ ಸಮೀಪವಿರ್ತಾರೆ, ಅವರಿಗೆ ಕೂಡ ಹಸಿವಾಗ್ತದೆ, ಬಾಯಾರಿಕೆ ಆಗ್ತದೆ, ಅವರನ್ನು ಕರೆದು ಗುಣಪಡಿಸುವ ಕರ್ಮಾಂಗ ಇಲ್ಲಿ ಶ್ರಾದ್ದಾದಿ ಕರ್ಮಾಂಗ ಅಂತ ಹೇಳ್ತಾರೆ. ಅಲ್ಲಿ ಪಿತೃದೇವತೆಗಳ ಪ್ರೀತ್ಯರ್ಥವಾಗಿ ರುದ್ರಾದೇವತೆಗಳನ್ನು ಆರಾಧನೆ ಮಾಡಿಕೊಂಡು, ಒಂದು ಶ್ರಾದ್ದ ಅಂದರೆ ಇಬ್ಬರು ಬ್ರಾಹ್ಮಣ ದೇವತೆಗಳ ಪಾದ ಪೂಜಾದಿ ಕರ್ಮಾಂಗಗಳನ್ನು ಮಾಡಿಕೊಂಡು, ಜೊತೆಗೆ ಮೃತ ಆಗಿರೋದೊಂದು ದೇವತಾ ಸ್ವರೂಪರಾಗಿದ್ದಾರೆ ಅಂದರೆ ಎಡಕಾಯಿ ಮಧ್ಯದಲ್ಲಿ ದೇವತಾ ಸ್ವರೂಪರನ್ನಾಗಿ ಆರಾಧನೆ ಮಾಡಿಕೊಂಡು, ಪಿತೃ ಸ್ವರೂಪರವರಿಗೆ ತಿಲೋದಕ ಪಿಂಡ ಪ್ರಮಾದಿ ಕರ್ಮಾಂಗಗಳು, ಜೊತೆಗೆ ಮನೆಯಲ್ಲಿ ಮಾಡಿರ್ತಕ್ಕಂಥ ಭಕ್ಷ್ಯಭೋಜ ಕೊಟ್ಟು ನೈವೇದ್ಯ ಸತ್ಕರಿಸುವಂಥ ಕರ್ಮಾಂಗದಲ್ಲಿ ಶ್ರಾದ್ದ ಅಂತ ಹೇಳ್ತಾರೆ. ಹಾಗೆ ಇವತ್ತಿನ ದಿವಸದಲ್ಲಿ ಪಿತೃದೇವತೆಗಳ ಪ್ರೀತ್ಯರ್ಥವಾಗಿ ತಿಲೋದಕ ಪಿಂಡ ಪ್ರಮಾದಿ ಕರ್ಮಾಂಗಗಳನ್ನು ಮಾಡಿದ್ದಾರೆ. ಪುಣ್ಯವಾದ ದಿವಸದಲ್ಲಿ ಪುಣ್ಯವಾದಂಥ ತಿಥಿಯಲ್ಲಿ ಪಿತೃದೇವತೆಗಳ ಪ್ರೀತ್ಯರ್ಥವಾಗಿ ಏನೆಲ್ಲ ಪಿಂಡ ಪ್ರಮಾದಿ ಕರ್ಮಾಂಗಗಳನ್ನು ಮಾಡಿದೆವು. ಈ ಕರ್ಮಾಂಗದಿಂದ ನಮ್ಮಿಂದ ಏನೋ ತಪ್ಪಾಗಿದೆ ಕೂಡ, ಮಂತ್ರ ವಿಪರ್ಯಾಸ, ತಂತ್ರ ವಿಪರ್ಯಾಸ, ದ್ರವ್ಯ ವಿಪರ್ಯಾಸ, ಕಾಲ ವಿಪರ್ಯಾಸ, ಯಾವುದೇ ಥರದ ವಿಪರ್ಯಾಸ ಆಗಿದ್ರು ಕೂಡ ಕುಲ ಕುಟುಂಬದ ಸರ್ವ ಪಿತೃದೇವತೆಗಳು ಕ್ಷಮೆಯನ್ನು ಕೊಡಬೇಕು. ಕೊಟ್ಟದನ್ನು ಎಲ್ಲವನ್ನು ಕೂಡ ಪ್ರೀತಿಯಿಂದ ಸ್ವೀಕಾರ ಮಾಡಿಕೊಂಡು ಅದಕ್ಕೆ ಪ್ರತಿಯಾಗಿ ಯಜಮಾನ ನಿಮ್ಮ ಜೀವನದಲ್ಲಿ ಎಲ್ಲರ ಜೀವನಕ್ಕೆ ಸಂಬಂಧಪಟ್ಟ ಹಾಗೆ ಸುಖ, ಶಾಂತಿ, ನೆಮ್ಮದಿ, ಆಯುಷ್ಯ, ಆರೋಗ್ಯ, ಭಾಗ್ಯಾದಿಗಳು ಪ್ರಾಪ್ತಿಯಾಗಬೇಕು. ಜೀವನಕ್ಕೆ ಪಿತೃದೇವತೆಗಳ ಅನುಗ್ರಹ ಮೂಲಕವಾಗಿ ಹೆಚ್ಚಿನ ರೀತಿಯ ಕ್ಷೇಮ, ಸ್ಥೈರ್ಯ, ವಿಜಯ, ಅಭಯ, ಆಯುರ್ವೇದ, ಐಶ್ವರ್ಯಗಳು ಪ್ರಾಪ್ತಿಯಾಗಬೇಕು. ಆಧ್ಯಾತ್ಮಿಕ, ಅಧಿದೈವಿಕ, ಭೌತಿಕ ತಾಪದೋಷಗಳೆಲ್ಲವೂ ಕೂಡ ನಿವಾರಣೆಯಾಗಿ ಮಾಡುವಂಥ ಉದ್ಯೋಗ ವ್ಯವಹಾರ ಕ್ಷೇತ್ರದಲ್ಲಿ ಯಶಸ್ಸು, ಕೀರ್ತಿ, ಲಾಭ ಎಲ್ಲವೂ ಕೂಡ ಪ್ರಾಪ್ತಿಯಾಗಬೇಕು. ಜೊತೆಗೆ ಆ ಪಿತೃದೇವತೆಗಳ ಮಾತೃದೇವತ ಅನುಗ್ರಹ ಮೂಲಕವಾಗಿ ಶತ ಸಂವತ್ಸರವರೆಗೂ ಸುಖ ಸಂತೋಷದಿಂದ, ಒಗ್ಗಟ್ಟಿನಿಂದ, ಒಮ್ಮತದಿಂದ, ನೆಮ್ಮದಿಯಿಂದ, ಸುಖ ಸಂತೋಷದಿಂದ ಜೀವನ ಉದ್ಯೋಗವಾಗಿಯನ್ನು ಸದಾಕಾಲ ನಮಗೆ ಪ್ರಾಪ್ತಿ ಮಾಡಿಕೊಡಿ ಅಂತೇಳಿ ನಾವೆಲ್ಲರೂ ಸೇರಿಕೊಂಡು ಪಿತೃದೇವತೆಗಳ ದಿವ್ಯ ಚರಣದಲ್ಲಿ ಮಾಡುವಂತಹ ಮನಸಾಭಿಷ್ಟವಾದಂಥ ಪ್ರಾರ್ಥನೆ. ಪಿತೃದೇವತಾಭ್ಯೋ ನಮಃ. ಶಿವಾಯ ಶಂಭವೇ ನಮಃ. ನಮಸ್ತೆ ಅಸ್ತು ಭಗವಾನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯ ಸರ್ವೇಶ್ವರ ಸದಾಶಿವ ಶ್ರೀಮನ್ ಮಹಾದೇವನ ಪಿತೃದೇವತಾಭ್ಯೋ ನಮಃ. ಮನಸಾಭಿಷ್ಟ ಪ್ರಾರ್ಥನಾ ಸಮರ್ಪಯಾಮಿ. ನಮಸ್ಕಾರ ಮಾಡಿ. ಯಾನಿ ಕಾನಿ ಚ ಪಾಪಾನಿ ಜನ್ಮ
ದನದ ಕೈಕಾಲೆಲ್ಲ ತೊಳೆದು ಹೂ ಹಾಕಿ, ಅರಿಶಿನ ಕುಂಕುಮ ಹಾಕಿ ಅದಕ್ಕೆ ಇಡ್ತೇವೆ. ಮತ್ತು ಇನ್ನೊಂದು ಕಾಗೆಗೆ ಇಡುವಂಥದ್ದು. ಮತ್ತು ಮೇಲ್ಗಡೆ ಲ್ಯಾಡರ್ ಇಟ್ಟು ಇಡ್ತಿದ್ರು. ಹೀಗಿತ್ತು ವಿಡಿಯೋ. ವಿಡಿಯೋ ಇಷ್ಟ.